ಬಸವಣ್ಣವ್ರ ಬಗ್ಗೆ ನಂಬಿಕೆ ಇಲ್ಲ ಅಂದ್ರೆ ನನಗೊಂದು ವಿಚಾರ ಏನದಂದ್ರೆ, ಲಿಂಗಾಯತ ಸಮಾಜಕ್ಕೆ ಇವತ್ತು ವಿನಂತಿ ಏನಂದ್ರೆ, ಇವರನ್ನು ನೀವು ಲಿಂಗಾಯತ ಧರ್ಮದ ಹೊರಗೆ ಹಾಕಬೇಕು. ಇಲ್ಲಾಂದ್ರೆ ನಿಮ್ಮ ಲಿಂಗಾಯತ ಧರ್ಮದ ಅವಹೇಳನ ಮಾಡ್ತಾ ಇದ್ದಾರೆ, ಮರ್ಯಾದೆ ತೆಗಿತಿದ್ದಾರೆ ಇವ್ರು. ಇವರು ಲಿಂಗಾಯತ ಅನಿಸ್ಕೊಳ್ಳೋಕ್ಕೆ ಅರ್ಹತೆ ಇಲ್ಲ ಇವರಿಗೆ. ನನ್ನ ವಿನಂತಿ ಏನಂದ್ರೆ, ಲಿಂಗಾಯತ ಸಮಾಜದವರು ಇವರಿಗೆ ಲಿಂಗಾಯತ ಧರ್ಮದ ಹೊರಗೆ ಹಾಕಬೇಕು. ಇವರು ಲಿಂಗಾಯತ ಅನಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಲಿಂಗಾಯತರು ಹೇಗಿದ್ದಾರೆ ಅನ್ನೋದು ನಮ್ಮ ಒಡನಾಟದಲ್ಲಿದೆ, ಗೊತ್ತಿದೆ ನಮಗೆ ಅವ್ರು ಹೇಗಿರ್ತಾರೆ ಲಿಂಗಾಯತರು ಅನ್ನೋದು, ಅವ್ರು ಯಾವ ಥರ ಇರ್ತಾರೆ. ಬಸವಣ್ಣನವರು, ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಒಂದೇ ತತ್ವದ ಮೇಲೆ ಇದಾವೆ. ಅವ್ರ ತತ್ವಗಳು ಹಜರತ್ ಮೊಹಮ್ಮದ್ ಪೈಗಂಬರ್ ತತ್ವಗಳು ಒಂದೇ ಇದಾವೆ, ಸಾಮ್ಯತೆ ಇದಾವೆ, ನೂರಕ್ಕೆ ತೊಂಬತ್ತರಷ್ಟು ಸಾಮ್ಯತೆ ಇದಾವೆ. ಲಿಂಗಾಯತ ಧರ್ಮದನ್ನು ಕಲಿಸಿಲ್ಲ, ಇನ್ನೊ ಇನ್ನೊಬ್ಬರನ್ನ ಅವಹೇಳನ ಮಾಡಂತ ಹೇಳಿಲ್ಲ, ಬಸವಣ್ಣವ್ರು ಇದನ್ನು ಹೇಳಿಲ್ಲ. ಇವನಾರವ ಇವನಾರ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಸಯ್ಯ, ನಮ್ಮ ಮಗನ ಮಗ ನಮ್ಮ ಮನೆಯ ಮಗನೆಂದೆನಸಯ್ಯ ಕೂಡಲ ಸಂಗಮದ ಅಂತ ಹೇಳಿದರು. ಇನ್ನೊಬ್ಬರ ಜೊತೆ ವಾದ ಮಾಡಂತ ಹೇಳಿಲ್ಲ ಅವರು.